ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಾಮಾಂಜನೇಯ, ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳು, ವಿಜಯನಗರ ಜಿಲ್ಲೆ. ಇಂದು ವಿಶ್ವ ವಿಕಲಚೇತನ ದಿನಾಚರಣೆ ಅಂಗವಾಗಿ ಆ, ಮೊದಲನೇದಾಗಿ ಎಲ್ಲರಿಗೂ ಶುಭಾಶಯಗಳು, ನಮ್ಮ ಎಲ್ಲ ವಿಕಲಚೇತನರಿಗೂ. ಇಂದು ಈ ದಿನದ ಅಂಗವಾಗಿ ಇವತ್ತು ನಾವು ಒಂದು ಈ ಕಾರ್ಯಕ್ರಮವನ್ನು ಆ, ಸಹಕಾರಿ ಕಲ್ಯಾಣ ಮಂಟಪದಿಂದ ಬೆಳ್ಳಿ ರಥದಲ್ಲಿ ಪಂಡಿತ್ ಪುಟ್ಟರಾಜ ಗವಾಯಿ ಅವರ ಒಂದು ಫೋಟೋಗೆ ಮಾಲಾರ್ಪಣೆ ಮಾಡುವ ಜಡ್ಜಸ್ ಕಡೆಯಿಂದ, ಮಾನ್ಯ ನ್ಯಾಯಾಧೀಶರ ಕಡೆಯಿಂದ ಮಾಲಾರ್ಪಣೆ ಮಾಡುವ ಮುಖಾಂತರವಾಗಿ ಇದನ್ನು ಆರಂಭಿಸಿ, ಈ ಒಂದು ಎಲ್ಲ ಜಾಥಾ ಒಂದು ಸುಮಾರು ಒಂದು ನೂರು ಜನ ವಿಕಲಚೇತನರ ಕಡೆಯಿಂದ ಒಂದು ಜಾಥಾವನ್ನು ಹೊರಟುಬಿಟ್ಟು ವೆಂಕಟೇಶ್ವರ ಕಲ್ಯಾಣ ಮಂಟಪ ಬಸ್ ಸ್ಟ್ಯಾಂಡ್ ನಿಯರ್ ಇದೆ, ಅಲ್ಲಿ ಒಂದು ದೊಡ್ಡ ಕಾರ್ಯಕ್ರಮವನ್ನು ಸಹ ನಾವು ಹಮ್ಮಿಕೊಂಡಿದ್ದೀವಿ. ಇದೆಲ್ಲ ಸಹ ಮಾನ್ಯ ನಿರ್ದೇಶಕರು, ನಮ್ಮ ವಿಕಲಚೇತನ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ಬೆಂಗಳೂರು ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಮಾನ್ಯ ಸಿ ಒ ಸರ್, ಜಿಲ್ಲಾ ಪಂಚಾಯತ್ ಎಸ್ ಪಿ ಮೇಡಮ್ ಅವರು ಹಾಗೂ ನಮ್ಮ ಡಿ ಡಿ ಮೇಡಮ್ ಅವರು ಇವರೆಲ್ಲ ಸಹಕಾರ ತಗೊಂಡ್ಬಿಟ್ಟು ಮತ್ತು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ನಮ್ಮೆಲ್ಲ ಎಂ ಆರ್ ಡಬ್ಲ್ಯೂಗಳು ಮತ್ತು ನಮ್ಮ ಜಿಲ್ಲೆಯಲ್ಲಿರ್ತಕ್ಕಂಥ ಕಾರ್ಯನಿರ್ವಹಣೆ ಮಾಡ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಗಳು, ಪದಾಧಿಕಾರಿಗಳು ಎಲ್ಲರೂ ಸಹ ಚೆನ್ನಾಗಿ ಸಹಕಾರ ಕೊಟ್ಟಿದ್ದಾರೆ. ಹಂಗಾಗಿ ಒಂದು ಒಳ್ಳೆ ಕಾರ್ಯಕ್ರಮ ಕಾರ್ಯಕ್ರಮವನ್ನು ಇವತ್ತು ನಾವು ಆಯೋಜನೆ ಮಾಡಿದ್ವಿ ಸರ್. ಅಧ್ಯಕ್ಷರು.
ಇಂದು ವಿಶ್ವ ವಿಕಲಚೇತನರ ದಿನಾಚರಣೆ. ಎಲ್ಲರಿಗೂ ನನ್ನ ವಿಕಲಚೇತನ ಬಂಧುಗಳಿಗೆ ವಿಶ್ವ ವಿಕಲ ದಿನಾಚರಣೆಯ ಶುಭಾಶಯಗಳು. ಇಂದು ಅದ್ದೂರಿಯಾಗಿ ಸಹಕಾರಿ ಕಲ್ಯಾಣ ಮಂಟಪ ವೀರಭದ್ರೇಶ್ವರ ದೇವಸ್ಥಾನದಿಂದ ವೆಂಕಟೇಶ್ವರ ಕಲ್ಯಾಣ ಮಂಟಪಕ್ಕೆ ಮೆರವಣಿಗೆಯನ್ನ ನಡೆಯಲಿದೆ. ಪಂಡಿತ ಪುಟ್ಟರಾಜ್ ಗವಾಯಿ ಅವರ ಭಾವಚಿತ್ರದ ಪುಷ್ಪಾರ್ಪಣೆ ಮಾಡೋದ್ರ ಮುಖಾಂತರ, ಹೊಸಪೇಟೆ ತಾಲೂಕಿನ ನ್ಯಾಯಾಧೀಶರಿಂದ ಪುಷ್ಪಾರ್ಚನೆ ಮಾಡೋದ್ರ ಮುಖಾಂತರ ಮೆರವಣಿಗೆ ಪ್ರಾರಂಭವಾಗಿದೆ. ಎಲ್ಲರೂ ಈ ಒಂದು ಆ, ಸಮಾರಂಭಕ್ಕೆ ಪಾಲ್ಗೊಂಡೆ ಪಾಲ್ಗೊಂಡು ಸಂಭ್ರಮ ಆಚರಣೆ ಮಾಡೋಣ ಅಂತ ಹೇಳಿ ನನ್ನ ಮನವಿ.
ನಮಸ್ತೆ ಎಲ್ಲರಿಗೂ. ವಿಶ್ವ ವಿಶೇಷ ಚೇತನರ ದಿನಾಚರಣೆ ಶುಭಾಶಯಗಳನ್ನ ತಿಳಿಸ್ತಾ ಇದೀವಿ. ಇವತ್ತು ವಿಜಯನಗರ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ವಿಜಯನಗರ, ಹೊಸಪೇಟೆ ತಾಲೂಕು ಆಡಳಿತ ಮತ್ತೆ ನಮ್ಮ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳ ಇಲಾಖೆ ಹಾಗೆ ಎಲ್ಲ ಸರ್ಕಾರಿ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ಅದ್ದೂರಿಯಾಗಿ ವಿಶ್ವ ವಿಶೇಷ ಚೇತನರ ದಿನಾಚರಣೆಯನ್ನ ಎಲ್ಲ ಸಂಘ ಸಂಸ್ಥೆಗಳ ಆಶ್ರಯ, M R W V R W ಗಳ ಒಂದು ಎಲ್ಲ ಸಹಯೋಗದೊಂದಿಗೆ ಇವತ್ತಿನ ದಿವಸ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಪ್ರತಿ ವರ್ಷ ವಾಡಿಕೆಯಂತೆ ಕಾರ್ಯಕ್ರಮಕ್ಕೂ ಮುನ್ನ ವಿಶೇಷ ಚೇತನರು ತಮ್ಮ ತ್ರಿಚಕ್ರ ಮೋಟಾರ್ ವಾಹನದಲ್ಲಿ ಒಂದು ಮೆರವಣಿಗೆ ಮಾಡುವ ಮೂಲಕ ಪಂಡಿತ ಪುಟ್ಟರಾಜ ಗವಾಯಿಗಳ ಒಂದು ಆಶೀರ್ವಾದದೊಂದಿಗೆ ಅವರ ಪುತ್ಥಳಿಯನ್ನ, ಅವರ ಒಂದು ಭಾವಚಿತ್ರವನ್ನ ಮೆರವಣಿಗೆ ಮಾಡಿ ಹೊಸಪೇಟೆ ನಗರದ ಪ್ರಮುಖ ವೃತ್ತಗಳು, ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡುವ ಮೂಲಕ ವಿಶೇಷ ಚೇತನರು ಯಾರಿಗೂ ಕೂಡ ಕಮ್ಮಿ ಇಲ್ಲ, ಎಲ್ಲರೂ ಕೂಡ ಸಾಧಕರಂತಕ್ಕಂಥ ವಿಚಾರವನ್ನ ನಾವೆಲ್ಲರೂ ಕೂಡ ಸಾಬೀತು ಪಡ್ತಕ್ಕಂಥದ್ದೇ ಈ ಒಂದು ರ್ಯಾಲಿಯ ಉದ್ದೇಶ ಆಗಿರ್ತದೆ. ಈ ರ್ಯಾಲಿಯಲ್ಲಿ ವಿಜಯನಗರ ಜಿಲ್ಲೆಯ ಎಲ್ಲಾ ತಾಲೂಕುಗಳಿಂದ ವಿಶೇಷ ಚೇತನರು ಆಗಮಿಸಿದರೆ, ಈ ರ್ಯಾಲಿ ಮುಗಿದ ನಂತರ ನಮ್ಮ ವೆಂಕಟೇಶ್ವರ ಕಲ್ಯಾಣ ಮಂಟಪದಲ್ಲಿ ವೇದಿಕೆ ಕಾರ್ಯಕ್ರಮ ನಡೀತದೆ. ಸರ್ಕಾರಿ ಇಲಾಖೆ ಅಧಿಕಾರಿಗಳು, ಜನಪ್ರತಿನಿಧಿಗಳು, ವಿಶೇಷ ಚೇತನರ ಆದಿಯಾಗಿ ಎಲ್ಲಾ ಸಂಘ ಸಂಸ್ಥೆಗಳು ಈ ಒಂದು ಆಚರಣೆಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮನ ಯಶಸ್ವಿಗೊಳಿಸ್ತಾರೆ. ನಾನು ನಿಮ್ಮ ಮೀಡಿಯಾ ಮೂಲಕ ಎಲ್ಲರಿಗೂ ಕರೆ ಕೊಡೋದು ಏನಪ್ಪಾ ಅಂತ ಹೇಳಿದ್ರೆ, ಎಲ್ಲಾ ವಿಶೇಷ ಚೇತನರಿಗೆ ವರ್ಷಕ್ಕೊಮ್ಮೆ ಉತ್ಸವ ಇರ್ತದೆ. ಅದು ವಿಶೇಷ ಚೇತನರು ಸಂಭ್ರಮಿಸುವ ಉತ್ಸವ. ಡಿಸೆಂಬರ್ ಮೂರು ವಿಶ್ವ ಅಂಗವಿಕಲ ದಿನಾಚರಣೆ. ಎಲ್ಲರೂ ಬಂದು ಭಾಗವಹಿಸಿ ಯಶಸ್ವಿಗೊಳಿಸ್ಬೇಕಂತೇಳಿ ನಾನು ಎಲ್ಲರ ಪರವಾಗಿ ಮನವಿ ಮಾಡಿಕೊಳ್ತೇನೆ.
ವಿಜಯನಗರದ ಎಲ್ಲ ಇಲಾಖೆಯ ಅಧಿಕಾರಿಗಳೇ, ನಮ್ಮ ವಕೀಲರ ಸಂಘದ ಪದಾಧಿಕಾರಿಗಳೇ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಇವತ್ ಇವತ್ತಿನ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುಗಳಾಗಿರ್ತಕ್ಕಂಥ ಎಲ್ಲ ವಿಶೇಷ ಚೇತನರೇ ಹಾಗೂ ವಿಜಯನಗರದ ಸಾರ್ವಜನಿಕರೇ, ಪೊಲೀಸ್ ಸಿಬ್ಬಂದಿಗಳೇ, ಪತ್ರಿಕಾ ವರದಿಗಾರರೇ, ದೃಶ್ಯ ಮಾಧ್ಯಮದವರೇ, ಇವತ್ತಿನ ಒಂದು ಕಾರ್ಯಕ್ರಮ ಡಿಸೆಂಬರ್ ಮೂರು ನಮ್ಮ ಸಮಾಜಕ್ಕೆ ವಿಶೇಷ ಚೇತನರು ಏನೆಲ್ಲ ಕೊಡುಗೆಗಳನ್ನ ಕೊಟ್ಟಿದ್ದಾರೆ ಮತ್ತು ಅವರು ಎಷ್ಟೆಲ್ಲ ಶಕ್ತರು ಅನ್ನೋದನ್ನ ಮನನ ಮಾಡ್ಕೊಳ್ಳಿಕ್ಕೆ, ಅವರನ್ನ ಸ್ಮರಿಸ್ಲಿಕ್ಕೆ ನಾವು ಈ ದಿನವನ್ನ ಆಚರಿಸ್ತೀವಿ. ಈಗಾಗಲೇ ನೀವು ನೋಡಿರ್ಬೇಕು, ಪಂಡಿತ್ ಪುಟ್ಟರಾಜ್ ಗವಾಯಿ ಅವರ ಒಂದು ಭಾವಚಿತ್ರಕ್ಕೆ ನಾವು ಪೂಜೆ ಸಲ್ಲಿಸಿ ಈ ಕಾರ್ಯಕ್ರಮವನ್ನ ಮುನ್ನಡೆಸ್ತಾ ಇದ್ದೀವಿ. ಅಂತಹ ಒಬ್ಬ ವಿಶೇಷ ಚೇತನರಾದರೂ ಸಹ ಅವರು ಜಗದ್ವಿಖ್ಯಾತಿ ಆಗ್ಲಿಕ್ಕೆ ಅವ್ರ ಹತ್ರ ಶಕ್ತಿ ಇದೆ ಅನ್ನೋದನ್ನ ತೋರಿಸಿಕೊಟ್ಟವರು ಪುಟ್ಟರಾಜ ಗವಾಯಿ ಅವರು. ಅವರನ್ನ ಸ್ಮರಿಸುತ್ತಾ ನಮ್ಮಲ್ಲಿರುವಂತಹ ಭೌತಿಕ ನ್ಯೂನ್ಯತೆಗಳೇನಿದೆ ಅದು ನಮ್ಮ ಒಂದು ಸಾಧನೆಗಳಿಗೆ ಅಡ್ಡ ಆಗಬಾರದು ಅನ್ನುವಂತಹ ಧ್ಯೇಯವನ್ನು ಇಟ್ಕೊಂಡು ಈ ದಿನಾಚರಣೆಯನ್ನ ಪ್ರತಿ ವರ್ಷ ನಾವು ಮಾಡ್ಕೊಂಡು ಬಂದಿದ್ದೀವಿ. ಈ ವರ್ಷದ ಘೋಷವಾಕ್ಯ ಅಂದ್ರೆ ಪ್ರತಿ ವರ್ಷ ಒಂದೊಂದು ಘೋಷವಾಕ್ಯದೊಂದಿಗೆ ಯುನೈಟೆಡ್ ನೇಷನ್ಸ್ ಇಂದ ಗೈಡ್ಲೈನ್ಸ್ ಬರ್ತಾವ. ಈ ವರ್ಷದ ಘೋಷವಾಕ್ಯ ಬಂದು "Fostering disability inclusive societies for progressive social society" ಅಂತ ಬಂದದ್ದು. ಅಂದ್ರ ಪ್ರಗತಿಶೀಲ ಸಮಾಜದಲ್ಲಿ ವಿಶೇಷ ಚೇತನರನ್ನ ಒಡಗೂಡಿಸ್ಕೊಂಡು ಯಾವ ರೀತಿ ಮುನ್ನುಗ್ಗಬೇಕು ಅನ್ನೋದ್ರ ಬಗ್ಗೆ ಈ ಘೋಷವಾಕ್ಯ ನಮಗೆ ಹೇಳುತ್ತೆ. ಸೊ ನಾವು ಇನ್ಕ್ಲೂಸಿವ್, ಡಿಸಬಿಲಿಟಿ ಇನ್ಕ್ಲೂಸಿವ್ ಸೊಸೈಟಿ ಅಂತಂದ್ರೆ ನಮ್ಮ ಸಮಾಜದಲ್ಲಿ ಈಗೇನು ಆಧುನಿಕ ಪ್ರಗತಿಶೀಲ ಸಮಾಜ ಏನಿದೆಯೋ ಅದರಲ್ಲಿ ಯಾರೊಬ್ಬರನ್ನು ಹಿಂದೆ ಬಿಡಬಾರದು, ಎಲ್ಲರೂ ಸಮಾನರು. ನಮ್ಮ ಸಂವಿಧಾನದ ಆಶಯ ಏನೈತೆ ಅದೇ ಐತಿ, ಪ್ರತಿಯೊಬ್ಬರಿಗೂ ಸಮಾನ ಹಕ್ಕುಗಳಿದೆ ಮತ್ತು ಎಲ್ಲರನ್ನು ಸಮಾನ ಸಮಾನತೆಯಿಂದ ಕಾಣಬೇಕು ಅನ್ನೋದೇ ಅದರ ಆಶಯ. ಅದೇ ಒಂದು ಆಶಯವನ್ನೇ ಇವತ್ತಿನ ಘೋಷವಾಕ್ಯ ಸಹ ಹೇಳ್ತೈತಿ. ಏನು, ನಮ್ಮ ಪ್ರೋಗ್ರೆಸಿವ್ ಸೊಸೈಟಿಯಲ್ಲಿ ಡಿಸೇಬಲ್ಡ್ ಪರ್ಸನ್ಸ್.